ನೋಡ್ರಿ, ಇವತ್ತು ನಮ್ಮ ಮನ್ಯಾಗ ಹಾಲು ತೊಗೊಂಡಿಲ್ಲ ಅಂತ ನಮ್ಮ ಅತ್ತಿ ಹೇಳಕತ್ತಾರ ನೋಡ್ರಿ. ನಿನ್ನೆ ಹಿಡಿದು ಹಾಲಿನ ಸಲುವಾಗಿ ಓಡಾಡಕತ್ತಾರ. ಎಲ್ಲರ ಬರೀ ಹಾಲು ಖಲಾಸ್ ಆಗ್ಯದ. ಇಲ್ಲಿ ಚಿಕ್ಕು ಮಿಕ್ಕು ಅಣ್ಣ ಈಗ ಚಿ- ಬಿಸ್ಕಿಟ ಚಾ ತಿಲ್ಲಕತ್ತಾರ. ಅವ್ರ ತಾತ, ಚಿಕ್ಕು ಮಿಕ್ಕು, ಅವ್ರ ಅಜ್ಜಿ ಮಸ್ತ್ ಅನ್ನತ್ತ ನೀರು ಗರಂ ಮಾಡ್ಕೋತ.
ನಾವು ನಾಳೆ ಚರ್ಕ ಚರ್ಕ ಹೊಡ್ಕಿಶನ್ ಬಂದೀವಿ. ಅದಕ್ಕ ಫುಲ್ ಫುಲ್ ವಿಡಿಯೋ ನಿನ್ನ ನಿನ್ನ ಫುಲ್ ವಿಡಿಯೋ ನೋಡಿ ಮತ್ತೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ. ಹಾಂ. ಹಾಂ, ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಇಷ್ಟೊಂದು ಚಾ ಸೋಸಿಟ್ಟಾರ. ಮೂರು ಮಂದಿ ಕಾಸ್ಕೋತ ಮಸ್ತ್ ಎಂಜಾಯ್ ಮಾಡತ್ತಾರ ನೋಡ್ರಿ ಆಯಿ ಮೊಮ್ಮಕ್ಕಳು.
ಸರಿ, ಆ ಚರ್ಕ ತಗೊಳ್ಳಿ ಸರಿ.
ಹಾ. ಎಲ್ರಿಗೂ ಬೆಳಗಿನ ಶುಭೋದಯ. Welcome to Ambika Santosh kutumba. ಎಲ್ಲರೂ ಹ್ಯಾಂಗಿದ್ದೀರಿ? ಆರಾಮ್ ಇದ್ದೀರಿಲ್ಲ? ನಾವು ಭೀ ಮಸ್ತ್ ಇದ್ದೀವಿ ನೋಡಿ. ನಿನ್ನೆ ನಮ್ಮ ಹೊಲ್ದಾಗ ನಾವು ಎಲ್ಲರೂ ಹೋಗಿ ಚರ್ಗ ಹೊಡೆದಿದ್ವಿ. ವಿಡಿಯೋ ಮಾತ್ರ ತಪ್ಪದೆ ಎಲ್ಲರೂ ನೋಡ್ರಿ, ಕಂಟಿನ್ಯೂ ಆಗಿ ವಿಡಿಯೋಸ್ ನೋಡ್ರಿ, ಯಾರು ಸ್ಕಿಪ್ ಮಾಡ್ಲಾರ್ದೆ ವಿಡಿಯೋಸ್ಗಳು ನೋಡ್ರಿ. ಯಾಕಂತಂದ್ರ ಊರಾಗಿನ ಹಳ್ಳಿ ವಿಡಿಯೋಸ್ಗಳು ಭಾಳ ಇಂಟ್ರೆಸ್ಟಿಂಗ್ ಆಗಿರ್ತಾವ್ರಿ. ಭಾಳ ಏನಂತಾರ, ಅದ್ರಾಗ ಕಾಮಿಡಿ, ಅದ್ರಾಗ ಸ್ವಲ್ಪ ಸಿಟ್ಟ, ಸ್ವಲ್ಪ ಏನಂತಾರ ಎಂಜಾಯ್ಮೆಂಟ ಎಲ್ಲನೂ ಇರ್ತದ್ರಿ ಹಳ್ಳಿ ಊರಾಗ ಎಲ್ಲ ವಿಡಿಯೋಸ್ಗಳು ಮಾಡಿದಾರ ಅಂತ. ಸೊ ನಾವು ನಿನ್ನೆಲ್ಲರೂ ನಮ್ಮ ಹೊಲಕ್ಕೆ ಹೋಗಿದ್ವಿ. ನಾವು ಎಷ್ಟೆಲ್ಲ ಡ್ಯಾನ್ಸ್ ಮಾಡಿದ್ವಿ, ಎಷ್ಟು ಎಂಜಾಯ್ ಮಾಡೀವಿ ಅಂದ್ರೆ ಈಗಿನ ಎಕ್ದಮ್ ಸಖತ್ತಾಗ್ರಿ ನೋಡ್ರಿ. ಹಿಂಗೆ ಯಾವ್ದು ಬಿ ಇದಿಲ್ಲ, ಏ ಅವ್ರ ಇವ್ರ ಇವ್ರ ಮುಂದೆ ಹಂಗೆ ಮಾಡಬಾರ್ದು, ಹಿಂಗೆ ಮಾಡಿ. ನಮ್ಮ ಮನ್ಯಾಗ ಹಂಗೇನಿಲ್ಲ ರೀ. ನಮ್ಮ ಮನ್ಯಾಗೆಲ್ಲ ಈಕ್ವಾಲಿಟಿ ಅದ ರೀ, ಎಲ್ಲರಿಗೆ ಅಷ್ಟೇ ಫ್ರೀಡಮ್ ಅದ ರೀ. ನಮ್ಮ ಮನ್ಯಾಗ ಎಲ್ಲರೂ ಒಬ್ರಿಗೊಬ್ಬರು ಅಷ್ಟೇ ಮರ್ಯಾದೆ ಕೊಡ್ತಾರೆ, ಅಷ್ಟೇ ಪ್ರೀತಿ ನಿಂತಿರ್ತೀವಿ. ಸೊ ವಿಡಿಯೋ ಮಾತ್ರ ಕಂಟಿನ್ಯೂ ಆಗಿ ನೋಡ್ರಿ. ಎಷ್ಟು ಚಂದ ವಿಡಿಯೋ ಮಾಡೀವಿ ಅಂದ್ರೆ ಯಾವ ಯಾವ ಟೈಪ್ ಅಡ್ಗೆಗಳು ಮಾಡಿದಾರೆ ಅತ್ತಿಯವರು. ಸೊ ಎಲ್ಲರೂ ಸೇರಿ ಮಾಡಿದ್ರು, ಅತ್ತಿ ಅತ್ತಿ ತಂಗಿಯವರು, ಆಜು ಬಾಜು ಎಲ್ಲರೂ, ಆಂಟಿದವ್ರು ಎಲ್ಲರೂ ಬಂದು ಅಡ್ಗೆ ಮಾಡ್ಕೊಟ್ಟಿದ್ರು. ಸೊ ಸೂಪರ್ ಆದಂಥ ಟೇಸ್ಟಿ ಆದಂಥ ಅಡ್ಗೆಗಳು ಏನೇನಿತ್ತು ಏನೇನಿಲ್ಲ. ಉತ್ತರ ಕರ್ನಾಟಕ ಸ್ಟೈಲ್ದಾಗ ಚರ್ಗ ಹೊಡ್ಯೋದು ಹಬ್ಬ ಇತ್ತು ರೀ, ಎಳ್ಳಮಾಸಿ ಹಬ್ಬ ಇತ್ತು. ನಾವೆಲ್ಲರೂ ಹೊರಗೆ ಹೋಗಿದ್ವಿ. ವಿಡಿಯೋ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ. ಆ್ಯಂಡ್ ಇದೇ ರೀತಿ ನಿಮ್ಮ ಪ್ರೀತಿ, ವಿಶ್ವಾಸ, ಅಭಿಮಾನ Ambika Santosh kutumba ಕೊಡ್ಕೋತೀರಿ. And I thank you so much. ಎಲ್ಲರೂ ನೀವು ಇಷ್ಟೊಂದು ಪ್ರೀತಿ ನನಗೆ ಕೊಡ್ಲಕತ್ತೀರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ವಿಡಿಯೋದಾಗ ಇವತ್ತಿನ ಇವತ್ತಿನ ವಿಡಿಯೋದಾಗ ಏನೇನು ಇಂಟ್ರೆಸ್ಟಿಂಗ್ ಅದ ನೋಡ್ರಿ. ಆ್ಯಂಡ್ ಇವತ್ತಂದ್ರೆ ನಮ್ಮೂರು ಸಂತಿ ಅದೇ, ಶುಕ್ರವಾರ ಅಲ್ಲ ಆಂಟಿ? ಶುಕ್ರವಾರ ದಿನ ಸಂತಿ ಇರ್ತದ. ಹಳ್ಳಿ ಸ್ಟೇಟ್ ಸಂತಿ ಹೆಂಗಿರ್ತದ ಅಂತ ಇವತ್ತು ನಾನು ನಿಮ್ಗೆ ತೋರ್ಸಕ್ಕೆ ಇಷ್ಟಪಡ್ಲಕತ್ತೀನಿ. ವಿಡಿಯೋ ಕಂಟಿನ್ಯೂ ಆಗಿ ನೋಡಿದ್ರೆ ಗೊತ್ತಾಗ್ತದೆ, ಇಲ್ಲ ಅಂದ್ರೆ ಗೊತ್ತಾಗಂಗಿಲ್ಲ. ಬರ್ರಿ ಸ್ಟಾರ್ಟ್ ಮಾಡಮ್. ಕೆಲಸ ಕಾರ್ಯ ಇಲ್ಲ ನೋಡ್ರಿ, ಓದ್ಕೋದ್ ಕುಂದ್ರು ಅಂತಂದ್ರ ಈಗ ಹಿಂಗ ಬಾದಾಮ್ ಹೊಡ್ಲಿತನ. ಈಗ ಪಾಪ ಕೆಟ್ಟ ಅವಾರನ ನನ್ನ ಮಗನಿಗೂ ಅವಾರ ಮಾಡಕತ್ತ ನೋಡ್ರಿ. ಈಗ ಸೈಕಲ್ ಆಡ್ಸಿ ಆಡ್ಸಿ ನೋಡ್ರಿ, ಈಗ ಹೆಂಗ್ ಮಾಡತ್ತಾರ ನೋಡ್ರಿ. ಅಲ್ಲಿ ಮಾಮ ಕಟ್ಗೆ ಹೊಡ್ಲಿಕತ್ತಾರ, ಬ್ಯಾಡ್ ಬ್ಯಾಡ್ ಅಂದ್ರೂ ಕೇಳಲ್ಲಾಗ್ಯಾರ. ಅಲ್ಲಿ ನೋಡ್ರಿ, ಅವ್ರು ಕಟ್ಗೆ ಹೊಡ್ಲಿತ್ತಾರ. ಇಲ್ಲಿ ನಮ್ಮ ಅತ್ತಿ ಅಂದರ ನಿನ್ನೆ ನಮ್ಮ ಹೊಲ್ದಾಗಿಂದ ನಾವೇನು ಜೋಳದೇನು ದಂಟು ತೊಗೊಂಬಂದಿವಲ್ಲ, ಅದು ಮುರಿಲಿಕತ್ತಾರ ನೋಡ್ರಿ. ಇದು ಇವತ್ತಿನ ಸಮಾಚಾರ ನೋಡ್ರಿ. ಅಂಟಿಗೆ ಏನ್ ಮಾಡ್ತಿದಕ್ಕ? ಅದೇ ಏನ್ ಮಾಡ್ತೀರ ಅಂದ ಮುರಿದು ಇದು ಇದು ತಿನ್ಬೇಕು ಕಬ್ಬ. ಆಯ್ತು, ನಾವು ಕಬ್ಬು ತಿಂತೀವ್ರಿ ಈಗ ಎಲ್ಲರೂ. ಇಲ್ಲಿ ಮಾಮ ಅಂದ್ರೆ ಕಟ್ಟಿಗೆ ಹೊಡ್ಲಿತ್ತಾರ ನೋಡ್ರಿ. ಈಗ ಬ್ಯಾಡ್ ಅಂದ್ರೂ ಕೇಳಲ್ಲ ಯಾರ ನೋಡ್ರಿ. ಸರಿ, ನಾನೇ ಹೊಡಿತೀನಿ ರೀ.
ಕಟ್ಗಿನೂ ಅಂತದ ಅಂಬಿಕಾ ಹೊಡ್ಲಿಕ್ಕೆ ಬಂದ ನಡಿ ನಮ್ಮ ನಾವೇ ಮುರಿದು ಬಿಡಮ್ ಅಂತಾರ ಅವ್ರು. ಓ ನೀವಂತೀರ ಚಿಕ್ಕು ಮಿಕ್ಕು ಚಾವು ಮಾಡಲ್ಲ ನೋಡ್ರಿ ಈಗ. ಎಷ್ಟು ಚಾವು ಅವ ರೀ ಅವಾಗ,
ಇಲ್ರಿ ಫ್ರೆಂಡ್ಸ್, ನೋಡ್ರಿ ಬಾದಾಮ್ ಕಾಯಿ.
ಎಷ್ಟು ಚಾವು ಅವ ನೋಡ್ರಿ ಈಗ. ಊರಿಗೆ ಬಂದ್ರೆ ಅತಿ ಮೀರಿ ಚಾವು ಮಾಡ್ತಾರೆ ಇಬ್ರು ಅವಾಗ. ಈಗ ಈ ಕಡೆ ಬರ್ತೀರಿ ಏನು ಬೇಕು ಹೋಳ್ಗಿ?
मम्मी हमने दो राउंड मार के आते हो जाएगा काम।
ಈ ಕಡೆ ಬರ್ರಿ, ಒಳಗೆ ಬರ್ರಿ, ಮನ್ಯಾಗ ಬರ್ರಿ. ನೋಡ್ರಿ ಈಗ ಚಿಕ್ಕೋಣ ಮಮ್ಮಿನಿ ಕೆಲಸ ಮಾಡತ್ತಿದ್. ಈಗ ಜಾಪಳಕಾಯಿ ತಿನ್ನು ಕೇಸಿ ನನ್ನ ಮಗ ನನಗೆ ಜಾಪಳಕಾಯಿ ಹೋಳ್ಕೊಟ್ಟ ನೋಡ್ರಿ. ಶಾಣೆ ಮಗ ಆ ಬಟ್ಟಿ ಹೈಕೊಲಕತ್ತ ನೋಡ್. ನಿಂದ್ರ ತೋರಿಸ್ತೀನಿ ರೀ ಅವ್ನಿಗೆ.
I I up spinning I.
kill ಹಣ ನೋಡ್ರಿ. ಪೈಲ್ವಾನ್, O Pailwaan, Thank you.
Yes. Welcome.
ಕೆಲಿ ಅಣ್ಣ ತಿಲ್ಲಕತ್ತಾನ.
I love.
ಅವ್ರ ಆಯಿಗೆ ಸಪ್ಪಲ್ಲ ಆರಾಮಿಲ್ಲ ಅನ್ಕೊಂಡ್ರೆ ನಾ ಅಂದ್ರೆ ಜರ ವಿಡಿಯೋ ಅಪ್ಲೋಡ್ ಮಾಡ್ಕೋತ ಕೂತೀನಿ.
Give me one piece.
Okay ತಿನ್ನು.
Give me. You give me, mummy.
No, ನೀನು ನೀನೇ ತಿನ್ಬೇಕಪ್ಪ ಆರಾಮ್ಸೆ.
Oh. Oh. Okay.
ಹೆಂಗದ ಟೇಸ್ಟ್ ಮಿಕ್ಕು? ಹಾಂ, ಮೊನ್ನೆ ನಮ್ಮ ನಮ್ಮ ಅತ್ತೆಯವ್ರ ತಂಗಿ ತಂದಿರು, ಸಣ್ಣತ್ತಿ ತಂದಿರು. ಹೆಂಗದ ಟೇಸ್ಟ್? ಸೂಪರ್ ಅದ ಅಲ್ಲ? ತಿನ್ರಿ, ಸಾವ್ಕಾಸ್ ತಿನ್ರಿ ಇಬ್ರು.
मैगी खा रहा।
ನೋಡ್ರಿ ನಮ್ದು ರೊಟ್ಟಿ ನಡೆದದ, ಇನ್ನ ಕಡಬದ, ಪುಂಡಿ ಪಲ್ಯ ಅದ, ಸಾರ, ಅನ್ನ, ಬಿ ಮುಂಜಾನೆ ಬಿಸಿ ಅನ್ನ ಬಿಸಿ ಸಾರು ಮಾಡೀವ್ರಿ. ಇನ್ನ ನಿನ್ನೆ ಪುಂಡಿ ಪಲ್ಯ ಅದು ಅದ, ಇನ್ನ ರೊಟ್ಟಿ ಅದು ಇನ್ನ ಮನಾರವ. ಆದ್ರ ಬಿ ಸ್ವಲ್ಪ ಮಾಮಾಗೋಸ್ಕರ ಅಂತ ಒಂದ್ ನಾಲ್ಕು ಬಿಸಿ ರೊಟ್ಟಿ ಮಾಡಕತ್ತೀವಿ ನೋಡ್ರಿ. ಬರ್ರಿ ಎಲ್ಲರೂ ಊಟಕ್ಕೆ ನಮ್ಮ ಮನಿಗೆ. ಮಸ್ತ್ ಅನ್ನತ್ತ ಗರಂ ಗರಂ ರೊಟ್ಟಿ ನಡೆದಾವ ನೋಡ್ರಿ. ನೋಡ್ರಿ ಉತ್ತರ ಕರ್ನಾಟಕ ಮಂದಿಗೆ ಏನ್ ಇರ್ಲಿಲ್ಲ ಅಂದ್ರೆ ಬಿ ನಡೀತದ, ಅದ ರೊಟ್ಟಿ ಸಾರ್ ಇರ್ಲಿಲ್ಲ ಅಂದ್ರೆ ನಡೆಯಲ್ಲ ನೋಡ್ರಿ ನಮ್ಮ ಕಡೆಗೆ ಯಾರಿಗೂ ನೋಡ್ರಿ. ಈಗ ಮಸ್ತ್ ಬಿಸಿ ಬಿಸಿ ರೊಟ್ಟಿ ನಡೆದಾವ ನೋಡ್ರಿ, ಏಕ್ದಮ್ ಸೂಪರ್ ರೊಟ್ಟಿ. ಹೆಂಗ್ ಉಬ್ಲತ್ತವ ನೋಡ್ರಿ ರೊಟ್ಟಿ ನೋಡ್ರಿ, ಏಕ್ದಮ್ ಖತರ್ನಾಕ್ ರೊಟ್ಟಿ ನಡೆದಾವ. ಇಲ್ಲಿ ಚಿಕ್ಕೋಣ ಮಿಕ್ಕೋಣ ಮಕ್ಕೊಂಡಾರ, ಅವ್ರ ತಾತ ಫೋನ್ ನೋಡ್ಕೋತ ಕೂತಾರ, ಅವ್ರ ಆಯಿ ತಲೆ ಹಿಕ್ಕೊಲಕತ್ತಾಳ. ನಾವೀಗ ರೆಡಿ ಆಗೀವಿ, ಈಗ ಸಂತಿಗೆ ಹೋಗಿ ಬರ್ತೀವಿ ನಾವು. ಈಗ ನಾ ನಮ್ಮ ಅತ್ತಿ ಇಬ್ರು ಕಲ್ತ್ಗೆ ಸಂಜೆ ಸಂತಿಗೆ ಹೋಗಿ ಬರ್ಲತ್ತೀವಿ ರೀ. ಒಂದಿಷ್ಟು ಸಾಮಾನು ತರವ, ತರಕಾರಿಗಳ್ರಿ ಅವ ಅಂದ್ರೆ ಭೀ ಒಂದಿಷ್ಟು ಸಂತಿ ಮಾಡ್ಕೊಂಬರೋದ, ಇದು ಸಾಮಾನು ತಗೋವ. ಅದಕ್ಕೆ ನಾನು ನಮ್ಮ ಅತ್ತಿ ಕಲ್ತಿಗೆ ಸಂತಿಗೆ ಹೋಗಿ ಬರ್ತೀವಿ ನೋಡ್ರಿ. ನಮ್ಮೂರು ಸಂತಿ ಹೆಂಗದ ತೋರಿಸ್ತೀನಿ ರೀ. ಚೌಡಾಪುರ್ ಚಿಣಮಗಿರಿ ಸಂತಿ ತೋರಿಸ್ತೀನಿ ಬರ್ರಿ. ಈಗ ನಾ ಅತ್ತಿ ಸಂತಿಗೆ ಹೋಗ್ಬೇಕಂತ ನಿಂತೀವಿ. ಈ ಕಡೆ ಆಟೋನೇ ಬರಲಾಗ್ಯದ, ಈ ಕಡೆನೂ ಆಟೋ ಬರಲಾಗ್ಯಾವ, ಮತ್ತಂದ್ರೆ ಈ ಕಡೆ ಟಮ್ ಟಮ್ಮಿಗಳ್ನು ಬರಲಾಗ್ಯಾವ. ವೇಟ್ ಮಾಡ್ಕತ್ತೀವಿ, ಏನು ಬರ್ತದ ನೋಡಮ್ರ, ಅದ್ರಾಗ ಹೋಗಿ ಬರ್ತೀವಿ. ಆಟೋ ಬಂದದ ಅಣ್ಣಂದು. ಈಗ ನಾ ನಮ್ಮ ಅತ್ತಿ ಇಬ್ರು ಕಲ್ತಿಗ ಸಂತಿಗೆ ಹೋಗ್ಲಕತ್ತೀವಿ ನೋಡ್ರಿ.
ನೋಡ್ರಿ, ನಾ ನಮ್ಮ ಅತ್ತಿ ಇಬ್ರು ಕಲ್ತ್ ಕೆಸಿಂದ್ರ ಸಂತಿಗೆ ಬಂದೆವು. ಸಂತಿಗೆ ಬರೋಕ್ ಖುಷಿನೇ ಬ್ಯಾರೆ ನೋಡ್ರಿ. ಅಲ್ಲಿ ಡ್ರೆಸ್ ಮಾರಕತ್ತಾರ, ಕಬ್ಬಿನ ಹಾಲ, ಬಳಿ, ಚಪ್ಪಲ ಎಲ್ಲ ಸಾಮಾನುಗಳು ಮಾರಕತ್ತಾರ ನೋಡ್ರಿ. ಆಗ ನೋಡಕ್ ಎಷ್ಟು ಖುಷಿ ಅಂತ ನೋಡ್ರಿ. ಇವೆಲ್ಲ ಸಿಟಿದಾಗೆಲ್ಲ ಕಳ್ಕೊಂಡು ಹೋಗ್ಲಕತ್ತಾವ ನೋಡ್ರಿ. ಕಳದಿ ಕಳದಿ ಬಕ್ಕು ದೊಡ್ಡ ದೊಡ್ಡ ದುಕಾನ ಅದು ಇದು ಎಲ್ಲ ಆಗ್ಯಾವ ಒಂದ್ ಕೇಸಿನ.
ನಮಸ್ಕಾರ ನಮಸ್ಕಾರಪ್ಪ, ಆರಾಮ?
ಹಳ್ಳಿ ಊರಾಗ ನೋಡ್ರಿ, ಒಂದ್ ವಾರದು ಒಂದ್ ಒಂದೊಂದ್ ತಿಂಗಳದು ಎಲ್ಲ ಏನಂತಾರ ಸಂತಿ ಮಾಡ್ಕೊಂಡ್ ಹೋಗ್ತಾರ.
ಹ್ಞೂ ಆರಾಮ್.
ತರಕಾರಿ ಹಿಡ್ಕೊಂಡ್, ಕಾಯಿ ಪಲ್ಯ ಹಿಡ್ಕೊಂಡ್, ಬಟ್ಟೆ ಹಿಡ್ಕೊಂಡ್ರಿ ಎಲ್ಲ ಸಿಗ್ತಾವ ನೋಡ್ರಿ ಸಂತಿದಾಗ್ರಿ. ಎಷ್ಟು ಚಂದ ಅನ್ನಿಸ್ತಾವ ನೋಡಿ. ಇಲ್ಲಿ ಆಯಿ ನೋಡ್ರಿ ಹೆಂಗ್ ಗರಂ ಗರಂ ಬಜ್ಜಿ ಮಾಡ್ತಾ. ಈಕಿ ಆಯಿ ಬಲ್ಲು ನಾವು ಬಜ್ಜಿ ತಗೊಂಡಿವಿ ನೋಡ್ರಿ. ಇಲ್ಲಿ ಕಾಶಿ ಬಾರಿಕಾಯಿ ತಗೊಂಡಿವಿ, ಬಾಳೆಕಾಯಿ ತಗೊಂಡಿವಿ. ನಾವು ಏನೇನ್ ತಗೊಂಡಿವಿ ಏನೇನಿಲ್ಲ ಪೂರಾ ವಿಡಿಯೋ ಮಾತ್ರ ನೀವು ಕಂಟಿನ್ಯೂ ಆಗಿ ನೋಡಿದ್ರೆ ನಿಮಗ್ ಗೊತ್ತಾಗ್ತದ ನೋಡ್ರಿ ನಾವ್ ಏನೇನ್ ತಗೊಂಡ್ ಬಂದೀವಿ ನಿನ್ ಸಂತಿಗೆ ಹೋಗಿ ಕೇಸಿನ ನಾ ನಮ್ಮ ಅತ್ತಿ ಅಂತ ಕೇಸಿನ. ವಿಡಿಯೋ ಮಾತ್ರ ತಪ್ಪದೆ ನೋಡ್ರಿ. ಇಷ್ಟ ಆಯ್ತಂದ್ರ ನಿಮ್ಮ ಫ್ಯಾಮಿಲಿದವ್ರಿಗೆ, ನಿಮ್ಮ ಫ್ರೆಂಡ್ಸ್ದವ್ರಿಗೆ ಶೇರ್ ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ ನೋಡ್ರಿ.
ನೋಡ್ರಿ ಇಲ್ಲೆಲ್ಲ ಸಂತೆಗೆ ಎಷ್ಟೊಂದ್ ಸಾಮಾನ್ ಹಚ್ಚಾರ.
ಲೈಕ್, ಶೇರ್, ಸಬ್ಸ್ಕ್ರೈಬ್ ಎಲ್ಲ ಮಾಡ್ರಿ.
ಇವ್ರು ನಮ್ಮ ಅಂಟಿ ನೋಡ್ರಿ. ನಾವ್ ಬಂದಾಗ ಒಂದ್ಸಲ ಎಲ್ಲ ಇರ್ಬಲ್ಲೇ ಸಾಮಾನ್ ತಗೋತೀವಿ ನೋಡ್ರಿ ನಾವು. ಇಲ್ಲಿ ನೋಡ್ರಿ ಎಷ್ಟೆಲ್ಲ ಸಾಮಾನ್ ಅವ ನೋಡ್ರಿ. ಈಗ ನಮ್ಮ ಅತ್ತಿನೂ ಬಂದ ಸಂತಿ ಮಾಡ್ಕೊಂಡ್ ಬರ್ತೀವಿ. ನಮ್ಮ ಅತ್ತಿ ಎಲ್ಲಿ ಹೋದಳು? ಗಾಯಬಿ ಆದಳು ನಮ್ಮ ಅತ್ತಿ. ನಮ್ಮ ಅತ್ತಿ ಎಲ್ಲಿ ಹೋದಳು? ನಮ್ಮ ಅತ್ತಿ ಕಳೆದ ಸಂತ್ಯಾಗ ನೋಡ್ರಿ. ಇವ್ರು ಯಾರ ಗೊತ್ತಾರ ರೀ? ಯಾರ ಹೇಳ ನೋಡಮ್ರಿ. ಆ ನನ್ ಮಗಂದು ಮಗಂದು ಮಕ್ಕಳರ ನೋಡ್ರಿ ಇವ್ರು ಯಾರ್ರಿ? ನಂದು ಮಗಂದು ಮಗಂದು ಮಕ್ಕಳರ ರೀ ಇವ್ರು. ಅಂದ್ರೆ ನಂದು ಮರಿ ಮೊಮ್ಮಕ್ಕಳರ ನೋಡಿ ಇವ್ರು ಇಬ್ರು. ಈಗ ಗುಂಡೆ ಹಾಯ್ ಮಾಡು, ಹಾಯ್ ಮಾಡು, ಟಾಟಾ ಮಾಡು, ಟಾಟಾ ಮಾಡು, ಟಾಟಾ. ನೋಡ್ರಿ ನನ್ ಮರಿ ಮೊಮ್ಮಕ್ಕಳ ಹರ ನೋಡ್ರಿ. ನಾ ಆಯಿ ಆಗಿನ್ರಿ ಆಯಿ. ನೋಡ್ರಿ ನನ್ ಮೊಮ್ಮಗ ಹೆಂಗನ ನೋಡ್ರಿ, ಮರಿ ಮೊಮ್ಮಗ, ನನ್ ಮರಿ ಮೊಮ್ಮಗ ನೋಡ್ರಿ, ನನ್ ಮರಿ ಮೊಮ್ಮಗ ಹೆಂಗನ ನೋಡ್ರಿ. ಆ ದಿನ ಮನಿಗೆ ಹೋಗ್ಬೇಕಂದಿದ್ ವಿಡಿಯೋ ಮಾಡಕ ಅದು ಟೈಮ್ ಸಿಗಲಾಗಿದ್ದು, ಸಂತ್ಯಾಗ ಸಿಕ್ಕ್ಯಾರ ನೋಡ್ರಿ ನನ್ ಮನಿ ಮೊಮ್ಮಕ್ಕಳು. ಮನಿ ಮೊಮ್ಮಕ್ಕಳು ಅಯ್ಯೋ ಅಯ್ಯೋ, ನನ್ ಮನಿ ಮೊಮ್ಮಕ್ಕಳಿಗೆ ಹ್ಯಾಂಗ ನೋಡ್ತಾರ ನೋಡ್. ನನ್ ಮಾರಿಗೆ ಅಡ್ಡಿ, ನನ್ ಮಾರಿ ಹೆಂಗ್ ನೋಡಕತ್ತಾನ ನನ್ ಮಾರಿ ನೋಡ್ರಿ. ಇವ್ರ ಇಬ್ರು ನನ್ ಮರಿ ಮೊಮ್ಮಕ್ಕಳರ ನೋಡ್ರಿ. ಮೆಣ್ಸಿಕಾಯಿ ಹೆಂಗವ ನೋಡ್ರಿ. ಈಗ ನಮ್ಮ ಊರಾಗ ಹಿಂಗ್ ಮೆಣ್ಸಿಕಾಯಿ ಮಾ ಹೆಂಗ್ ಕಿಲೋ ರೀ? ದೋನ್ಸೆ ಎರಡ್ ನೂರು ರೂಪಾಯಿ ಕೆ ಜಿ ಅಂತ ನೋಡ್ರಿ. ಹಿಂಗ ಕುಡ್ಸಿದ್ನು ಇರ್ತಾವ ನೋಡ್ರಿ ಈ ಕಡಿಗ. ಹೆಂಗವ ನೋಡ್ರಿ ಮೆಣ್ಸಿಕಾಯಿ ನೋಡ್ರಿ. ಈಗ ಇಲ್ಲಿ ಡ್ರೈ ಮಸಾಲಿಗಳು ಅವ ನೋಡ್ರಿ. ಈಗ ಇಲ್ಲಿ ನಮ್ಮ ಅತ್ತಿ ಟಮಟೆ ತೋಲತ್ತಾರ ನೋಡ್ರಿ, ಟಮಟೆ. ಇಲ್ಲಿ ಗಜ್ರಿ, ಮೆಣಸಿಕಾಯಿ, ಸೌಂತಿಕಾಯಿ, ಮಟರ ಎಲ್ಲವ ನೋಡ್ರಿ. ನಮಸ್ ಆರಾಮ್ರಿ ಅಣ್ಣ? ಇಲ್ಲಿ ನಮ್ಮ ಅಣ್ಣದವ್ರನು ಆರಾಮ್ ಏನ್ ಕೇಳ್ತಾರ, ಆರಾಮಿದ್ರಲ್ರಿ? ನಮ್ಮ ಅಣ್ಣ ತಮ್ಮದವ್ರನು ಎಲ್ಲರೂ ಸಿಗ್ಲಕತ್ತಾರ ಸಂತ್ಯಾಗ ನೋಡ್ರಿ. ನಾವು ಆಲೂಗಡ್ಡಿನೂ ತೋಲತ್ತೀವಿ, ಫಿಂಗರ್ ಚಿಪ್ಸ್ ಮಾಡೋ ಸಲುವಾಗಿ ಆಲೂಗಡ್ಡಿ ತೋಲಕತ್ತೀವಿ ನೋಡ್ರಿ ನಾ. ಇವ ದೊಡ್ಡದು ಸಿಗಲ್ಲ ಇಂತಿಂತವ ನೋಡ್ರಿ ಆಲೂಗಡ್ಡಿಗಳು. ನಾವಿಲ್ಲಿ ಮಸಾಲೆ ಕಟ್ಸ್ಲಕತ್ತೀವಿ ನೋಡ್ರಿ, ಬಿರಿಯಾನಿ ಮಸಾಲೆ ಕಟ್ಟಸಕತ್ತೀವಿ ನೋಡ್ರಿ ನಾವ್ರಿ. ನೋಡ್ರಿ ಸಂತಿ ನೋಡ್ರಿ ಹೆಂಗ್ ನಡ್ದ ಸಂತಿ, ಎಕ್ದಮ್ ಜಗ್ಗಿ ನಡ್ದ ಸಂತಿ. ಈಗ ನೋಡ್ರಿ ಬೆಳ್ಳುಳ್ಳಿ ಹೆಂಗಿಟ್ ಮಾರಕತ್ತಾರ್ರಿ. ನಾವು ಒಂದ್ ಸೆಟ್ ಬೆಳ್ಳುಳ್ಳಿ ತೊಗೊಂಡಿವಿ, ಎರಡ್ ಸೆಟ್ ಅಂದ್ರೆ ಎಲ್ಲ ತಗೊಂಡಿವಿ ನೋಡ್ರಿ. ಈಗ ಇವ್ರ ಬಲ್ ತೊಗೊಂಡಿವ್ರಿ ನೋಡ್ರಿ. ನಾವು ಬಿ ನಾವ್ ಒಂದ್ ಪಾವ್ ಕೆಜಿ ಉದ್ದಿನ ಬ್ಯಾಳಿ ತಗೊಲಕತ್ತೀವಿ ನೋಡ್ರಿ. ಯಾಕಂದ್ರ ಒಂದ್ ಅರ್ಧ ರವದ್ ಪ್ಯಾಕೆಟ್ ಉಳ್ದ ಇಡ್ಲಿ ಅದು ಮಾಡಿ ತೆಗಿಬೇಕಂತ ಪ್ಲಾನ್ ಅದ, ಅದಕ್ಕೆ ಒಂದಿಷ್ಟು ಉದ್ದಿನ ಬ್ಯಾಳಿ ತೊಗೊಲತ್ತೀವಿ. ಈಗ ಅತ್ತಿಯವರು ಜಲಡಿ ತಗೋಲಕತ್ತಾರ ಅಂಟಿಯವ್ರ ಬಲಿ. ಈ ಅಂಟಿ ಅಲ್ಲತ್ತ ನನಗೂ ತಗೋತ, ಅಂಟಿನೂ ತಗೊಂಬ್ರಿ. ಈಗ ಪೂರಾ ಸಂತಿ ತೋರ್ಸ್ಲತ್ತಾರ, ಪೂರಾ ಸಂತಿನೇ ತೋರಿಸ್ಲತ್ತಿ ನೋಡ್ರಿ. ಈಗ ಇಲ್ಲಿ ನಿಂತ ಅಲ್ಲಿ ನಿಂತ ಕಲ್ಲಿ ತನ ಸಂತಿನೇ ಸಂತಿ ಅದ ನೋಡ್ರಿ. ಇನ್ನ ಮುಂದ್ ಬಿ ಅದ ರೀ, ತೋರಿಸ್ತೇನೆ ಅಂತ ಫುಲ್ ಅಲ್ಲಿ ತನ ರೋಡಿನ ತನ ಅದ ನೋಡ್ರಿ. ಸಾಕ್ರಿ. ಹಾ, ನೀವೂ ಬಂದಾರ ನೋಡ್ರಿ. ಇವ್ರೆಲ್ಲ ಸಂತ್ಯಾಗ ಬರ್ತಾರ ನೋಡ್ರಿ, ಖೂನ ಹಿಡೀರಿ ಇವ್ರಿಗೆ ಇವ್ರಿಗೆ ಎಲ್ಲ ಸಂತಿದಾಗ ಬರ್ತಾರ ನೋಡಿ. ಇಲ್ಲಿ ಇಲ್ಲಿ ನೋಡ್ರಿ ಈಗ ಇಲ್ಲಿ ಹಸಿ ಶೇಂಗಾ ಅವ ನೋಡ್ರಿ. ಈಗ ಹಾಗಲ್ಕಾಯಿ, ನುಗ್ಗಿಕಾಯಿ. ನಮ್ಮ ಅಣ್ಣ ಅಲ್ಲಕತ್ತಾನ ಇಪ್ಪತ್ತು ರೂಪಾಯಿ ಪಾವ್ ಅಂತ ನೋಡ್ರಿ ನುಗ್ಗಿಕಾಯಿ. ಹಿಂಗಂದ್ರ ಹೆಂಗ ಅಣ್ಣ? ಅವ ನೋಡ್ರಿ ಅಣ್ಣನೀಗ ಗಜ್ರಿ ತಗೊಂಡ್ ಗಜ್ರಿ ಹೆಂಗ್ ತಿನ್ಲತ್ತ ನೋಡ್ರಿ ಅಣ್ಣ. ಹಿಂಗ ನಾವ್ನು ಸಣ್ಣವ್ರಿದ್ದಾಗ ಹಿಂಗೆ ಮಾಡ್ತಿದ್ರು, ಭಾಳ ಮಜಾ ಬರ್ತಿತ್ತು ನೋಡ್ರಿ. ಸೌತಿಕಾಯಿ ಗಜ್ರಿ ನಾವ್ನು ತಗೊಂತಿದ್ವಿ. ಅವ್ನಿಗೆ ನೋಡಿ ನನಗೆಲ್ಲ ನೆನಪು ಹೊಂಟದ್ ನೋಡ್ರಿ. ಈಗ ಇಪ್ಪತ್ತು ರೂಪಾಯಿ ಒಂದ್ ಸೇರ್ ಅಂತ ನೋಡ್ರಿ ಉಸುಳಿರೀಗ. ಇಪ್ಪತ್ತು ರೂಪಾಯಿ ಸೇರ್, ಒಂದ್ ಸೇರ್ ತಗೊಂಡ್ವಿ. ಇಲ್ಲಿ ನಿಂತ ಕಲ್ಲಿ ತನ ಅದ ನೋಡ್ರಿ ಸಂತಿ. ಈಗ ಈ ಕಡೆ ಈ ಕಡೆ ಎಲ್ಲ ಕಡೆಗೆ ಅದ ನೋಡ್ರಿ. ಇಲ್ಲಿ ನಿಂತ ಇಲ್ಲಿ ತನ. ಅತ್ತಿ ಬಾರಿಕಾಯಿ ತೋಲತ್ತಾರ ನೋಡ್ರಿ, ಇಲ್ಲಿ ನಾ ಬಾರಿಕಾಯಿ ತಿಲ್ಲಕತ್ತೀನಿ ನೋಡ್ರಿ. ಈಗ ನಮ್ಮವ್ವ ಮಗಳಿದ್ದಿ ಅಂತ ಫ್ರೀ ಹಾಕ್ತೀನಲ್ಲ ಒಂದ್ ದಿವ್ಸ ನೋಡಮ್ ಏಸ್ ಹಾಕ್ತಾಳ ನೋಡೇ ಬಿಡ್ತೀನಿ ನೋಡ್ರಿ. ಊರಾಗ ಬಜ್ಜಿ ಭಾರಿ ಮಾಡ್ತಾರ ನಮ್ಮ ಮಾಯಾರು. ಈಗ ಬಜ್ಜಿ ತೋಲಕ್ ಬಂದಿ ನೋಡ್ರಿ. ಈಗ ಮಸ್ತ್ ಗರಂ ಗರಂ ಬಜ್ಜಿ ಇವ್ರು ಮಾಡಕತ್ತಾರ, ನಾವ್ ತಿಲ್ಲತ್ತೀವಿ ನೋಡ್ರಿ. ಈಗ ನಮ್ಮ ಮತ್ತಿಬ್ರು ಕಲ್ತು ಕಬ್ಬಿನ ಹಾಲು ಕುಡ್ಲಿಕತ್ತೀವಿ ತಗೋರಿ. ಬರ್ಫ್ ಹಾಕಿರಿ ಇಲ್ರಿ? ಈಗ ಅಂಟಿ ಕುಡ್ಲಿಕತ್ತಾಳ ನೋಡ್ ಕಬ್ಬಿನ ಹಾಲಿಗೆ, ನಾನು ಕುಡಿತೀನಿ.
ಮಮ್ಮಿ ಮನೆ ಬಂದೋಳು ಮಮ್ಮಿ, ನೀವು ಒಂದು ಗಿಫ್ಟ್ ಅದ.
ಏನ್ ಹೇಳು?
ನೀ ನೀ ಬರವಾಗಿ ನೀ ಕಣ್ಣು ಮುಚ್ಕೋ, ಕಣ್ಣು ಮುಚ್ಚ.
ಎಲ್ರು ಬೀಳಂಗಿದ್ದೀನಿ,
ಓ ಚಿಕ್ಕಿ ಚಿಕ್ಕಿ ಅಣ್ಣ ಬಾ, ಮಮ್ಮಿ ಕಣ್ಣು ಮುಚ್ಚ.
ಎಲ್ರು ಬೀಳಂಗಿದ್ದೀನಿ.
ಇಲ್ಲ ಇಲ್ಲ ಇಲ್ಲ,
ನಾ ತಂದಿಲ್ ಪಾಪ ತಂದನ ಮಿಕ್ಕಿ ಹೇಳ ನೋಡ್ರಿ ಫ್ರೆಂಡ್.
ಆಯ್ತು. ಈ ಕಡೆ ಬಾ, ಈಗ ಚಿಕ್ಕಿ ಚಿಕ್ಕಿ ಕಡೆ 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 ಕಡೆ.
ಮತ್ತ ನಡಿ ನಡಿ.
ಮಮ್ಮಿ ಬಾ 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 ಬಾ. ರಿಯಾಕ್ಷನ್ ನೋಡಮ್. One two one two three.
ನಿಂದರ್ ತಳಾಗ್ ನೋಡು ತಳಾಗ್.
ಇವು ಹೆಸ್ರೇ ಬಾರಿಕೆ ತಂದಾನ್ರಿ ಈಗ.
ಅದು ಹೆಲ್ಮೆಟ್ ಅದಾಗ.
ಹೆಲ್ಮೆಟ್ ಈಗ ರೀ ಎಸ್ ಬಾರಿಕೆ ತಂದ ನೋಡ್ರಿ ಈಗ.
ಹ್ಮ್
ನೋಡ್ರಿ ಎಷ್ಟು ಸ್ಪಾಂಚಿ ಸ್ಪಾಂಚಿ ಅವ.
ಚಂದವ. ಹ್ಮ್ ಮಸ್ತವ.
ಹೆಂಗೆ ಸರ್ಪ್ರೈಸ್
ಸೂಪರ್ ಸೂಪರ್. ನೋಡ್ರಿ, ಆಲೂಗಡ್ಡಿ, ಉಳ್ಳಾಗಡ್ಡಿ, ಮತ್ತಂದ್ರೆ ಚಾ ಸೋಸ ಜಲಡಿ, ಟಮಾಟೆ, ಮೆಣ್ಸಿಕಾಯಿ, ಈಗ ಭಜ್ಜಿ, ಅಲ್ಲ ಬೆಳ್ಳುಳ್ಳಿ, ಮತ್ತಂದ್ರೆ ಇದ್ರಾಗೆಲ್ಲ ಬಿರಿಯಾನಿ ಮಸಾಲ, ಮತ್ತಂದ್ರೆ ಏನು ನುಗ್ಗಿಕಾಯಿ, ಕೊತ್ತಂಬರಿ, ಉಸುಳಿ, ಉದ್ದಿನ ಬ್ಯಾಳಿ, ಏನಂತಾರ ಬಾರಿಕಾಯಿ, ಕಾಶಿ ಬಾರಿಕಾಯಿ, ಬಾಳಿಕಾಯಿ, ಈಗ ರಾಜಗಿರಿ, ಇಷ್ಟು ನಾವು ತೊಗೊಂಬಂದ್ವಿ. ಮತ್ತು ಅಂಟಿಗೆ ಆರಾಮಿದ್ದಿಲ್ಲ, ಅಂಟಿಗೆ ನಾ ದವಾಖಾನೆ ತೋರಿಸ್ಕೊಂಬಂದಂದ್ರೆ ನಮ್ಮ ಅತ್ತಿಗೆ ಆರಾಮಿದ್ದಿದ್ದಿಲ್ಲ, ಅವ್ರಿಗೆ ನಾ ದವಾಖಾನೆ ತೋರಿಸ್ಕೊಂಬಂದೀನಿ ನೋಡ್ರಿ.
ನೋಡ್ರಿ ಗಾಯ್ಸ್, ನಮ್ಮ ಮಮ್ಮಿ ನುಗ್ಗಿಕಾಯಿ ಕಟ್ ಮಾಡ್ತಾರೆ ನೋಡ್ರಿ ಗಾಯ್ಸ್.
ಹ್ಮ್ ಈಗ ನಾ ನುಗ್ಗಿಕಾಯಿ ಸಾರು ಮಾಡಕ್ಕಿದ್ದೀನಿ ರೀ, ಮತ್ತಂದ್ರೆ ಸ್ವಲ್ಪ ಅನ್ನ ಮಾಡಕ್ಕಿದ್ದೀನಿ ರೀ. ಯಾಕಂದ್ರೆ ನಮ್ಮ ಅತ್ತಿಗೆ ಆರಾಮಿಲ್ಲ. ಇನ್ನು ಮಧ್ಯಾಹ್ನ ಮಾಡಿದಲ್ ರೊಟ್ಟಿ ರೀ, ಇನ್ನೂ ಒಂದು ಐದಾರು ರೊಟ್ಟಿ ಉಳ್ದವ. ಅದಕ್ಕೆ ಸುಮ್ಮ ಒಂದು ಸ್ವಲ್ಪ ನುಗ್ಗಿಕಾಯಿ ಸಾರ ಮತ್ತಂದ್ರೆ ರೈಸ್, ಜಾಸ್ತಿ ಏನು ಮಾಡಲ್ಲ. ಇನ್ನ ಏನಂತಾರ ಇದು ಅದ ರೀ, ಇನ್ನು ಪುಂಡಿ ಪಲ್ಯ ಅದ ಇನ್ನ, ಅದಕ್ಕೆ ಇನ್ನ ಇನ್ನ ಕಟ್ಟಿ ರೊಟ್ಟಿ ಅವ, ಇನ್ನ ಪುಂಡಿ ಪಲ್ಯ ಅದ. ಅದಕ್ಕೆ ಸುಮ್ಮನೆ ಜರ ಅನ್ನ ಸಾರು ಬಿಸಿ ಬಿಸಿ ಮಾಡಿಬಿಟ್ಟಂದ್ರೆ ಮುಗೀತ್ರಿ. ಯಾಕಂದ್ರೆ ಇನ್ನು ಮಧ್ಯಾಹ್ನ ಮಾಡಿ ಇನ್ನು ರೊಟ್ಟಿ ಅವಲ್ರಿ, ಅವೇ ಸಾಕಾಗ್ಬಿಡ್ತಾವ.
ಹ್ಮ್ ಆಯ್ತು ಮಮ್ಮ. ಅಲ್ಲಿ ನೋಡ್ರಿ ನೋಡ್ರಿ ನಮ್ಮ ಮಮ್ಮಿ ಸಂತೆಲಿದ್ದು ತಂದೀವಿ ನೋಡ್ರಿ ಮನೆ ಏನವಿ ಹಂಗೆ ಅದ. ಹೌದಾ ಮಮ್ಮಿ?
ಹ್ಮ್ ಇಲ್ಲಿ ತೋರ್ಸ್, ಕಟ್ ಮಾಡಿ ನೋಡ್ರಿ. ನುಗ್ಗಿಕಾಯಿ ಸಾರು ಆಲತ್ತದ ಮಸ್ತನತ. ಈ ಕಡೆ ಅಂದ್ರೆ ಅನ್ನಕ್ಕೆ ಇಟ್ಟಿನಿ, ಇದ್ರಾಗ ಇನ್ನೊಂದು ಸ್ವಲ್ಪ ಬ್ಯಾಳಿ ಕುದಿಸ್ಕೊಂಡಿದ್ದೆ, ಇದ್ರಾಗ ಹಾಕಿನಿ. ಯಾಕಂದ್ರೆ ಇದ್ರಾಗ ಮುಂಜಾನೆ ಮಾಡಿದ ಒಂದು ಸ್ವಲ್ಪ ಬ್ಯಾಳಿ ಇತ್ತು, ಎರಡು ಮಿಕ್ಸ್ ಮಾಡಿ ಮತ್ತು ಹುಣ್ಚಿಕಾಯಿ, ಖಾರ, ಉಪ್ಪೆಲ್ಲ ಹಾಕಿನಿ. ಗ್ಯಾಸ್ ನೋಡ್ರಿ ಫುಲ್ ಅಂದ್ರೆ ಫುಲ್ ಹುಜ ಹೊಲಸಾಗ್ಯದ. ಯಾಕಂದ್ರೆ ನೀನೆಲ್ಲ ಅಡುಗೆದು ಮಾಡಿದ್ವಲ್ರಿ ಚರ್ಗ ಹೊಡ್ಲಿಕ್ಕೆ ಹೋದಾಗ. ಇದಕ್ಕೆ ಸೀದಾ ನಾಳೆಗೆ ಸೊ ನಾಳೆಗೆ ಬೆಳಗ್ಗೆನೆ ಎಲ್ಲ ಚಂದ ಸ್ವಚ್ಛ ಮಾಡಮಂತ ಕೆಸಿಂದ ಬಿಟ್ಟಿವಿ. ಯಾಕಂದ್ರೆ ಮುಂಜಾನೆದು ಬಕ್ಕು ಕೆಲಸ ಆಗಿ ಬಕ್ಕು ಬಟ್ಟಿ ಇದ್ವು, ಅವು ಇವು ಮನೆ ಕೆಲಸ ಮಾಡೋದಾಗೆ ರಾಮಾಯಣ ಮಹಾಭಾರತ ಆಗೈತ್ರಿ. ಮನೆ ಫುಲ್ ಆ ಕಡೆ ಈ ಕಡೆ ಆಗಿತ್ತು. ಈಗ ಮನೆ ಎಲ್ಲ ಚಂದ ಸ್ವಚ್ಛ ಮಾಡೀವ್ರಿ. ಯಾಕಂದ್ರೆ ನಿನ್ನೆ ಪೂರ ಚಿತ್ತರ ಪಿತ್ತರ ಆಗೈತೆ ನೋಡ್ರಿ ಮನೆ ಎಲ್ಲ. ಈಗೆಲ್ಲ ಚಂದ ಸ್ವಚ್ಛ ಆಗ್ಯದ. ಆ ಕಡೆ ಮನೆನೂ ಎಲ್ಲ ಸ್ವಚ್ಛ ಆಗ್ಯದ ನೋಡ್ರಿ. ಈಗ ಇದಿಷ್ಟು ಅನ್ನ ಒಂದು ಆಗ್ಯದ, ಈಗ ಸಾರು ಐತಂದ್ರೆ ಊಟ ಮಾಡ್ತೀವಿ ಎಲ್ಲರೂ. ಇವ್ರು ನೋಡ್ರಿ ಈಗ ಮೂರು ಮಂದಿ ಆಯಿ ಮೊಮ್ಮಕ್ಕಳು ನೋಡ್ರಿ ನಡ್ದು. ಅವ್ರ ಆಯಿಗೆ ಆರಾಮಿಲ್ಲ, ಎರಡು ಇಂಜೆಕ್ಷನ್ ಹಚ್ಕೊಂಬಂದೀವಿ. ಈಗ ಒಂದು ಜರ ಎದ್ದಾರ. ಮತ್ತು ಚಳಿ ಜ್ವರ, ಕೈಕಾಲು ಬ್ಯಾನಿ ಎಲ್ಲ, ಮೊನ್ನೆ ಎಲ್ಲ ಕೆಲಸ ಮಾಡಿ ಅಡ್ಗೆ ಮಾಡಿ ಅವ್ರಿಗೆ ಫುಲ್ ಸುಸ್ತಾಗ್ಯದ, ಟೆನ್ಷನ್, ಆರಾಮ್ ತಪ್ಪದು ಎಲ್ಲ ನಡ್ದದ ನೋಡ್ರಿ. ಇವ್ರು ನೋಡ್ರಿ ಮೂರು ಮಂದಿ ಕಾಸ್ಕೊಲತ್ತಾರ ಈಗ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಏನ್ ನಡ್ಸ್ಯಾರ ನೋಡಿ ನಮ್ಮ ನಾದ್ನಿ ಮಗ ಮತ್ ಚಿಕ್ಕು ಕಲ್ತ್ ನೋಡ್ರಿ ಹೆಂಗ್ ಆಡ್ಲಕತ್ತಾರ ನೋಡ್ರಿ. ಈಗ ಅವ್ರ ಅದು ಮಾಡಕತ್ತಾರ, ಕಿವ ಏನೋ ಮಾಡ್ಕೋತ ಕೂತಾನ ಪಾಪ್ಯ, ಅವ್ರ ಆಯಿ ಮಿಕ್ಕು ಕಾಸ್ಕೋತ ಕೂತಾರ.
ಹಾ ಹತ್ತ ಹತ್ತ
ಹಾ ಹಾ ಕಳ ಇಲ್ಲ, ಸ್ಟೇಟಸೇ ಹಾಕ್ತೀನಿ ನೋಡ್ನ. ಆ ಹಾ ಯಾಕಲ್ತೋ ಯಾಕಲ್ತೋ ಅಂದ್ರೆ ಹಾ
ಒಂದ್ ಕೈಗೆ ಇಡು ನೀ ಹಿಂಗ. ಹಾ.
ಇಲ್ಲಿ ನೋಡ್ರಿ ಈಗ ಇವ್ರಿಬ್ರು ಹೆಂಗ ಆಡಕತ್ತಾರ ಜೀವನ ಮತ್ತಂದ್ರ ಯಶ್. ಇವನ ಹೆಸರು ಜೀವನ, ಇವನ ಹೆಸರು ಯಶ್.
ಹಿಂಗ್ ಮಾಡಿ
ಇವನ ಹೆಸರ ಏನೋ, ನಿನ್ನ ಹೆಸರೇನು ಹೇಳು, ಏನ ಹೇಳು.
ಹಿಂಗ್ ಮಾಡಿ ಹಿಂಗ. ಜೀವನ್ ಜೀವನ್ ರೀ ಜಿ ಟಿ ಎಫ್ ತ್ರೀ ಚಿಕ್ಕಿ
ಪಾಪು.
ಪಾಪು ಅಲ್ಲಿ ಒರಿಜಿನಲ್ ಹೆಸರು ಹೇಳು.
ಓ ಚಿಕ್ಕಿ ಓ ಜೀವನ್ ಮತ್ತೆ
ಮಾಂತೇಶ್
ಮಾಂತೇಶ. ಇವನ ಹೆಸರು ಇವನ ಹೆಸರು ಆಶೀಶ್.
ಸ್ಟಾರ್ಟ್ ಇದೆಯಲ್ಲ ಚಿಕ್ಕಿ ಜೀವನ್ ಜಿ ಸಿ ಸ್ಟಾರ್ಟ್ ಇದೆಯಲ್ಲ ಜಿ ಟಿ ಎಫ್.
ಮಹಾಂತೇಶ್, ಜೀವನ್, ಆಶೀಶ್ ಅಂಡ್ ಯಶ್. ಹಿಂಗದ ನೋಡಿ. ಇವನಿಗೆ ಪ್ರೀತಿನಿಂದ ಪಾಪು ಅಂತಾರ, ಅವನಿಗೆ ಜೀವನ ಅಂತೆ ಅಂತಾರ, ಇವನಿಗೆ ಮಿಕ್ಕು ಅಂತ, ಇವ ಜೀವಿ ಅಂತಾನಂತ ನೋಡ್ರಿ, ಅವ ಜಿ ಟಿ ಎಫ್ ಐ ಅಂತಾನಂತ ನೋಡ್ರಿ.
ಜೀವಿ ನಾ ನಾ ಜೀವಿ ಅಂತೀನಿ ಇವ್ನಿಗೆ. ನಾನು ಜಿ ಟಿ ಎಫ್ ಅಂತೀನಿ.
ಅವನ ಹೆಸರು ಮಿಕ್ಕು, ಇವನ ಹೆಸರು ಚಿಕ್ಕು.
ಹಿಂಗ್ ಹಿಂಗ್ ಮಾಡಿ ಯಾಕೆ ಚೀಟಿಂಗ್ ಮಾಡ್ಲಿ?
ಅವ್ರ ಆಯಿ ಹೆಸರು ಸಣ್ಣ ಪುಟ್ಟಿ.
ಆ ಸಣ್ಣ ಪುಟ್ಟಿ ಟೂ.
ಆಯಿ ಪುಟ್ಟಿ ಅಂತ ಹೆಸರು ಇಡಮ್. ಇಲ್ಲ
ಹೆಚ್ಚು ಮಾಡಿ ಮುಚ್ಚಿ ಬರಲ್ಲ.
ಇಲ್ಲ, ಅವ್ರ ಪಪ್ಪ ಕಳಿಸ್ತೀನಿ ಇದು. ಈಗ ಅವ್ರ ಪಪ್ಪ ಕೂತ್ ನಗ್ತಾನ, ಅವನಿಗೂ ಆರಾಮಿಲ್ಲ. ಇಲ್ಲಿ ನೋಡಿ ಅಂಕಲ್ ಹೆಂಗ್ ಮಾಡತ್ತಾನ, ಚಿಕ್ಕಿ ಹೆಂಗ್ ಮಾಡ್ತಾನ ಅಂತ ಹೇಳ್ತಾರ ನೋಡ ಅವ್ರಿಗೆ.
ತಾತ ಚಿಕನ್ ಮಾಡ್ತಾನೆ.
ಚಿಕ್ಕಿ ಭಾರಿ ಮಾಡ್ತಾನ ಈಗ ಅಂಕಲ್. ಶ್ರೀ ನೋಡ್ ಶ್ರೀ, ಈಗ ನಿನ್ಗೆ ಇದು ವಿಡಿಯೋ.
ಪಪ್ಪ ನೋಡ ತಾತ ಹೆಂಗ್ ಮಾಡ್ತಾನ.
ಹ್ಮ್ ಚಿಕ್ಕಿ.
ನಿಮ್ಮ ಬೇಯ್ಬೇಕಲ್ಲ, ಕಲಿಸ್ಬೇಕಲ್ಲ.
ಅದೇ
ಅಲ್ಲಿ ಖಾವ ಅಂತ ಅಂತ ಅವಾಗ ಬರ್ತದೆ.
ಇಲ್ಲ, ಅವ್ನಿಗೆ ಪುರ ಪಪ್ಪ.
ಜಲ್ದಿ ಖಾವ ಪೂರಾ.
ಪೂರ
ಶ್ರೀ, ಇದು ವಿಡಿಯೋ ನಿನಗೆ ನಿನ್ಗೆ ಸೆಂಡ್ ಮಾಡತ್ತೀನಿ ನಿಂತರ.
ಅರೆ ನೈ
ಇವನೇ ಇವ ಹಿಂಗೆ ಮಾಡ್ತಾನ್ರಿ. ಊಟ ಮಾಡಂದ್ರೆ ಅಳ್ತಾನ ನೋಡ್ರಿ. ಊಟ ಮಾಡಂತೇವಲ್ಲ ಹೊಟ್ಟಿ ಬ್ಯಾನಿನೇ ಶುರು ಆಗ್ತದ. ಈಗ ನೋಡ್ರಿ ನಾವು ಬರ್ತಡೇ ಹೋಲತ್ತೀವಿ, ಬಿಸ್ಕಿಟ್ ತೋಲಕ್ ಬಂದಿ ನೋಡ್ರಿ. ಈಗ ನಮ್ಮ ಪಾರ್ಟಿ ಫುಲ್ ಬಂದದ ನೋಡ್ರಿ. ಈಗ ಚಿಕ್ಕು ಮಿಕ್ಕು ಜೀವನ ನಾ ಪಾಪ ಈಗ ಎಲ್ಲರೂ ಬಂದಿ ಬಾರೆ.
ರೀ ಒಂದ್ ಪಾರ್ಲೇಜಿ ಬಿಸ್ಕೆಟ್ ಕೊಡ್ರಿ. ಎರಡ್ ಎರಡ್ ಪಾರ್ಲೇಜಿ ಬಿಸ್ಕೆಟ್ ಕೊಡ್ರಿ.
ಈಗ ಇದು ನಾಲ್ಕು ಪುಡಿ ಬಿಸ್ಕಿಟ್ ಕೊಡ್ರಿ.
ಎರಡ್ ಪಾರ್ಲೇಜಿ ಕೊಡ್ರಿ.
ಬಿಸ್ಕಿಟ್ ತೋಲ ಬಂದಿ ನಮ್ಮ ಬಾಬಾರ್ ದುಕಾನ್ಕ. ಇಲ್ಲೇ ಅದಾರ ಹುಡುಗಿ ಅದಾರ ದುಕಾನೆ.
ಎರಡಿಲ್ಲ
ಫ್ರೆಂಡ್ಸ್, ನಾವ್ ಬರತನ ಬರ್ಡೇ ಬಾಯ್ ಕೇಕೆ ಕಟ್ ಮಾಡ್ಬಿಟ್ಟಾರ ನೋಡ್ರಿ. ಏನ್ ಮಾಡಮ್ ಹೇಳ್ರಿ? ಬಿಸ್ಕಿಟ್ ತೊಗೊಂಡ್ ಬರ್ಬೇಕಂದ್ರ ದೂರ ಊರ್ಲೇ ಬಂದೇವ್. ಏನ್ ಮಾಡಮ್ರಿ, ಬಗ ದೂರ ಊರಿದ್ ಬಂದೇವು. ಲೇಟ್ ಐತ್ ನಮಗ್ ಬರತನ.
ಬಿಜಾಪುರ್ನಿಂದ ಬಂದಿ ಬಿಜಾಪುರ್.
ಹ್ಞೂ, ಬಿಜಾಪುರ್ನಿಂದ ಬಂದಿನಂತ ನೋಡ್ರಿ. ಬರತನ ಕೇಕ್ ಕಟ್ ಮಾಡಿ ಆರ್ತಿ ಪ್ಲೇಟ್ ಇಟ್ಬಿಟ್ಟಾರ ನೋಡ್ರಿ. ಹ್ಯಾಂಗ್ ಮಾಡಮ್? ಯಾಕೋ ಬರ್ಡೇ ಬಾಯ್? ಹಾ, ಕೇಕ್ ಎಲ್ಲ ಇಟ್ಟಿದ್ ಎಲ್ಲ ತಿಂದಿದೇನು? ಕೇಕ್ ತಿಂದಿ ಶಾಕ್ನಾಗನ ರೀ ಬರ್ಡೇ ಬಾಯ್. ಯಾಮೆ ಮಾತಾಡ್ಸಮ್ರಿ ಅವನಿಗೆ. ಪಾಪ ಅವನಿಗೆ ಮಾತು ಬರಲ್ರಿ, ಸುಮ್ ಹಿಂಗೆ ಹೇಳತ್ತೀವಿ. ಬಾ ಒಳ್ಳೆ ಹುಡುಗನ, ಭಾಳ ಇದು ಮಾಡ್ತಾನ ರಾಯಿ ಮನ್ಯಾಗನ. ಅವ್ನಿಗೆ ಕೊಡ್ರಿ, ಅವ್ನಿಗೆ ಬಿಸ್ಕಿಟ್ ಕೊಡ್ರಿ ಅವ್ನಿಗೆ.
ಏ
ಹಾ ಕೊಡ್ರಿ. ಹಾ ಊರಾಗ ನೋಡ್ರಿ ಬಿಸ್ಕಿಟ ಗಿಫ್ಟ್ ಕೊಡ್ತೀವಿ ನೋಡ್ರಿ ನಾವ್ರಿ.
ಏ ಎಲ್ಲಿ ಇಟ್ರಲ್ಲ?
ಹಾ
ಕೇಕ್ ಬಿಸಿ ತೋಲೋದು ಮಗ.
ನಾ ಇಟ್ಟು ಕೇಕ್ ತಿಂದು ಬಿಡ್ಬೇಕು ಇವಂದ ತಂದು ಬಂದಿದ. ಇವ ನನ್ನ ಕೈದಾಗಿಂದ ಹೋದನಲ್ರಿ ನಿಮ್ಮ.
ನಮಗೆ ಗಿಫ್ಟ್ ಸಿಗಲ್ಲ ನಮಗೆ.
Happy birthday, happy birthday.
ನಗರ ನಾವು ಅದೇ ಸ್ವಲ್ಪ.
ಅವ್ರ ಮಾವ ಏ ನಗ್ತಾನ ನೋಡಿ, ಏ ನಗ್ತಾನೆ, ಏ ನಗ್ತಾನೆ. I I I I I. ಹುಡುಗಿ ನೋಡಕ್ ಹೋಗಮ್ ಏನು ಹಂಗ ರೆಡಿ ಆಗಿದಾರ, ಶಲ್ಯಾಗಿಲ್ಲ ಹಾಕೊಂಡು. ವಾ ವಾ ನಡಿ ಹುಡುಗಿ ನೋಡಕ್ ಹೋಗಮ್. ಈಗ ಒಂದು ಎಷ್ಟೊಂದು ಡೆಕೋರೇಷನ್ ಮಾಡ್ಯಾರ ನೋಡಿ ನೋಡ್ರಿ. ಇದ್ದಿದ್ದರ್ದಾಗೆ ಮಾಡೋದು ಅದು ಭಾಳ ಖುಷಿ ರೀ, ಹೌದಿಲ್ಲ? ದೊಡ್ಡದಾಗಿ ತಾಮ್ಜಾಮ್ ಮಾಡಿ ಯಾರಿಗೆ ತೋರ್ಸೋದ, ನಮಗ್ ನಾವು ಖುಷಿ ಇದ್ರ ಸಾಕು ನೋಡ್ರಿ. ಎಷ್ಟು ಚಂದ ಮಾಡ್ಯಾರ ನೋಡ್ರಿ ಅವನಿಗ. ರೆಡಿನೂ ಅಷ್ಟೇ ಚಂದ ಮಾಡ್ಯಾರ, ಹಿಂದ್ ಬಿ ಅಷ್ಟೇ ಚಂದ ರೆಡಿ ಮಾಡ್ಯಾರ ಈಗ.
ಬರ್ತಡೇ ಮಸ್ತನತ ಮುಗೀತು. ನಮ್ ರಾಜ ನೋಡ್ರಿ ಹೆಂಗ್ ಕೂತ, ನಮ್ ರಾಜ್ಕುಮಾರ ಮಸ್ತನತ ಕೇಕ್ ಮತ್ತೊಂದ ಚುಡುವ ಕೊಟ್ರೆ. ಕೇಕ್ ಹೆಂಗದ, ಚುಡುವ ಹೆಂಗದಾರೋ? ಚಂದದ. ತಿನ್ರಿ, ಹೊಡಿವಲ್ ಚಪಾಟಿ ತಿಂದೇ ಬಿಡ್ತೀವಿ ನೋಡ್ರಿ. ಈಗ ನಾವ್ ಬಂದಿದ್ದ ಕೇಕ್ ತಿಲ್ಲಕ್, ಚುಡುವ ತಿಲ್ಲಕ್. ನೋಡ್ರಿ, ಇವತ್ತಿನ ವಿಡಿಯೋಸ್ ನಿಮ್ಗೆ ಹ್ಯಾಂಗೆ ಅನಿಸ್ತು, ಹ್ಯಾಂಗಿಲ್ಲ ನನಗೆ ನೀವೆಲ್ಲರೂ ಹೇಳ್ರಿ. ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗ ಭೀ ನಮ್ಮ ಕುಟುಂಬದ ಮ್ಯಾಗ ತೋರ್ಸ್ಕೊತೀರಿ, ಹೌದಿಲ್ಲ? Ambika Santosh kutumba ವಿಡಿಯೋಸ್ಗಳು ಎಲ್ಲ ಮಸ್ತನತ್ತ ನೋಡ್ರಿ, ಶಿಸ್ತನತ್ತ ನೋಡ್ರಿ. ನಿಮ್ಮ ಮನೆಯವರಿಗೆಲ್ಲರೂ ತೋರಿಸ್ರಿ. ವಿಡಿಯೋ ಇಷ್ಟ ಐತಂದ್ರೆ ಚಿಕ್ಕು ಮಿಕ್ಕು ಏನು ಮಾಡ್ಬೇಕೆಲ್ಲರೂ?
ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ.
ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ ಮತ್ ಬೆಲ್ ಐಕನ್ ಒತ್ರಿ. ಯಾವ್ದು ಹೊಸ ವಿಡಿಯೋ ಬತ್ತಂದ್ರ ನಿಮಗ್ ನೋಟಿಫಿಕೇಶನ್ ಬರ್ತದೆ.
ಹಾ, ಸೊ ಇವತ್ತಿನ ದಿನಚರಿ ಹ್ಯಾಂಗಿತ್ತು ಹ್ಯಾಂಗಿಲ್ಲ ನಿಮ್ಮೆಲ್ಲರಿಗೆ ತೋರಿಸಿವಿ. ಅಪ್ಸ್ ಅಂಡ್ ಡೌನ್ ಹ್ಯಾಂಗದ ಹ್ಯಾಂಗಿಲ್ಲ ಅಂತ, ಹೌದಿಲ್ಪ? ಸೊ ನೀವೆಲ್ಲರೂ ನಮಗೆ ಸಪೋರ್ಟ್ ಮಾಡ್ರಿ.
ಇವತ್ ಇವತ್ತದು ಸಂತಿ ಬಿ ಇತ್ರಿ.
ಹಾ, ಇವು ಸಂತಿ ವಿಡಿಯೋನು ಹಾಕೀನ್ರಿ ಸಖತ್ತಾಗಿ ಎಲ್ಲ ನೀವು ನೋಡಿರಿ, ನನ್ಗೆ ಗೊತ್ತಾ ಇದು ಲಾಸ್ಟಿಗೆ ಹೊಂಟದ, ಹೌದಿಲ್ಪ? ಸೊ ಈಗ ನಮ್ದು ಎಲ್ಲರದು ಊಟದು ಎಲ್ಲ ಆಗ್ಯದ. ಮಸ್ತ್ ನಾವು ಬರ್ಡೇ ಪಾರ್ಟಿ ಹೋಗಿ ಬಂದೇವು, ಎಲ್ಲ ಮಾಡ್ದೇವ್ರಿ. ನೋಡ್ರಿ, ಊರಾಗ ನೋಡ್ರಿ, ಸಣ್ಣ ಸಣ್ಣ ಖುಷಿನೇ ದೊಡ್ಡ ದೊಡ್ಡ ಖುಷಿ ಆತ ಇಲ್ಲಪ್ಪಿ?
ಹ್ಮ್.
ಹ್ಮ್.
ಸಣ್ಣದೇ ಕೇಕ್ ತಂದ್ರೆ ಬಿ ಡೆಕೋರೇಷನ್ ಭಾರಿ ಮಾಡಿರಿ, ನನಗೆ ಭಾಳ ಖುಷಿ ಆಯ್ತದ ನೋಡಿಲ್ಪ. ಬಲೂನ್ ಗಿಲೂನ್ ಹಚ್ಚಿ ಹೂವು ಹಚ್ಚಿ ಚಂದ ಮಾಡಿರೋರೆಲ್ಲ. ಸೊ ನಮಗೆ ಭಾಳ ಖುಷಿ ಆಯ್ತು. ಈಗ ನಾವೆಲ್ಲರೂ ಮನ್ಕೋಬೇಕಂತಲ್ಲತ್ತೀವಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್, ಎಲ್ಲರಿಗೂ ಗುಡ್ ನೈಟ್.
ರಾತ್ರಿ ಬಾಯ್, ಗುಡ್ ನೈಟ್.
ಎಲ್ಲರಿಗೂ ದೇವರ ಒಳ್ಳೇದ್ ಮಾಡ್ಲಿ, ಖುಷಿ ಖುಷಿಯಾಗಿರ್ರಿ. ಇದೇ ರೀತಿ Ambika Santosh kutumba ವಿಡಿಯೋಸ್ ನೋಡ್ಕೋತೀರ್ರಿ.
ನೋಡ್ಕೋತೀರಿ, ಸಿಗ್ತೀವಿ ಹೊಸ ಬ್ಲಾಗ್ದಾಗ.
ಹಾ, ಬಾಯ್.
तब तक के लिए गुड बाय.